ನೀವು ಒಬ್ಬಂಟಿಯಾಗಿದ್ದರೂ ಪರವಾಗಿಲ್ಲ, ಆದರೆ ಇಂತಹ ನಡತೆ ಇರುವ ಹೆಂಗಸರನ್ನು ಮಾತ್ರ ಮದುವೆಯಾಗಬಾರದು. ಒಬ್ಬ ಸಂಗಾತಿಯು ವ್ಯಕ್ತಿಯ ಜೀವನವನ್ನು ಆನಂದವಾಗಿಸಬಹುದು ಅಥವಾ ಬದುಕನ್ನು ನರಕವಾಗಿಸಬಹುದು. ಹಾಗಾಗಿ ಬಾಳ ಸಂಗಾತಿಯನ್ನು ಆಯ್ಕೆ ಮಾಡುವುದು ತುಂಬ ಬುದ್ಧಿವಂತ ಕೆಲಸ. ಹಾಗಾಗಿ ನೀವು ಪತ್ನಿಯಾಗುವವಳನ್ನು ಆಯ್ಕೆ ಮಾಡುವಾಗ ಈ ಗುಣವುಳ್ಳವರನ್ನು ದೂರವಿಡಬೇಕು ಎಂದು ಚಾಣಕ್ಯ ಹೇಳುತ್ತಾರೆ. ಅದು ಯಾವ ರೀತಿಯ ಮನಸ್ಥಿತಿ ಅಂತ ತಿಳಿಸ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಬೇಕು. ನೀವು ಇನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಯಾವುದೇ ಒಂದು ಸ್ತ್ರೀಯಾಗಲಿ ಅವಳು ತನ್ನ ಸೌಂದರ್ಯದ ಮೇಲೆ ಅಹಂಕಾರ ಪಡುವುದು. ಹುಡುಗಿ ತನ್ನ ಬುದ್ಧಿವಂತಿಕೆಗಿಂತ ತನ್ನ ಸೌಂದರ್ಯವನ್ನು ಹೆಚ್ಚು ಗೌರವಿಸಿದರೆ ಮತ್ತು ಅವಳ ಅಹಂಕಾರದಲ್ಲಿ ತೊಡಗಿಸಿಕೊಂಡಿದ್ದರೆ ಅವಳಿಂದ ಎಂದಿಗೂ ಸಂತೋಷವಾಗುವುದಿಲ್ಲ ಮತ್ತು ತೃಪ್ತಿ ಹೊಂದುವುದಿಲ್ಲ. ಈ ರೀತಿಯ ಮಹಿಳೆ ಬೇರೆಯವರ ಬಗ್ಗೆ ಯೋಚಿಸುವುದಿಲ್ಲ. ಅವಳ ವಸ್ತು ವಿಷಯ ಬಹಳ ಮುಖ್ಯ. ಮದುವೆಯ ನಂತರ ತನ್ನ ಗಂಡನ ಅಥವಾ ಕುಟುಂಬದ ಯೋಗಕ್ಷೇಮದ ಬಗ್ಗೆ ಸ್ವಲ್ಪವೂ ಯೋಚಿಸುವುದನ್ನು ಬಿಟ್ಟು ಬಿಡುತ್ತಾಳೆ. ಆಕೆ ಸದಾ ತನ್ನ ಬಗ್ಗೆಯೇ ಯೋಚಿಸುತ್ತಾಳೆ. ಅಂತಹ ಹುಡುಗಿಯನ್ನು ಎಂದಿಗೂ ಸಂತೋಷವಾಗಿಡಲು ಸಾಧ್ಯವಿಲ್ಲ. ಏಕೆಂದರೆ ಕುಟುಂಬವನ್ನು ನಡೆಸಲು ಮತ್ತು ಸಂಬಂಧಗಳನ್ನು ನಿರ್ವಹಿಸಲು ಆ ಹುಡುಗಿಗೆ ಎಂದೂ ಸಾಧ್ಯವಿಲ್ಲ. ಅಂತಹ ಹುಡುಗಿಯನ್ನು ಮದುವೆಯಾಗುವ ಮೊದಲು ಎಚ್ಚರಿಕೆಯಿಂದ ಇರಬೇಕು. ಇನ್ನು ಅಸಭ್ಯವಾಗಿ ಅವಮಾನಿಸುವವರು. ಹೌದು, ಅಸಭ್ಯವಾಗಿ ವರ್ತಿಸುವ, ಇತರರನ್ನು ಅವಮಾನಿಸಲು ಹಿಂದು ಮುಂದು ಯೋಚಿಸದೆ ಲಕ್ಷಣಗಳನ್ನು ತೋರಿಸಿದರೆ ಅಂತಹವರನ್ನು ದೂರವಿಡುವುದು ಉತ್ತಮ. ಅಂತಹ ಹುಡುಗಿ ಮದುವೆಯ ನಂತರ ತನ್ನ ಪತಿ ಮತ್ತು ಕುಟುಂಬ ಸದಸ್ಯರನ್ನು ಗೌರವಿಸುವುದಿಲ್ಲ. ಅವಳ ಬಾಯಿಂದ ಹೊರಡುವ ಮಾತುಗಳು ಸಹಿಸಲಾಗುತ್ತಿಲ್ಲ. ಇದು ನಿಮ್ಮ ಮನೆಯಲ್ಲಿ ಜಗಳಕ್ಕೆ ಕಾರಣವಾಗುತ್ತದೆ. ಶಾಂತಿ ಮತ್ತು ಸಾಮರಸ್ಯ ಕಳೆದು ಹೋಗುತ್ತದೆ. ಅಂತಹ ಮಹಿಳೆ ಎಷ್ಟು ಒಳ್ಳೆಯವರಾಗಿದ್ದರೂ, ಒಳ್ಳೆಯ ಕುಟುಂಬದಿಂದ ಬಂದವಳಾಗಿದ್ದರೂ, ಬುದ್ಧಿವಂತಳಾಗಿದ್ದರೂ, ಸೌಂದರ್ಯದಲ್ಲಿ ಶ್ರೇಷ್ಠಳಾಗಿದ್ದರೂ ಅವಳನ್ನು ಸಂಗಾತಿಯಾಗಿ ಆಯ್ಕೆ ಮಾಡಲೇಬಾರದು. ಇನ್ನು ಸುಳ್ಳು ಹೇಳುವ ಮಹಿಳೆ. ಯಾವಾಗಲೂ ಸುಳ್ಳು ಹೇಳುವ ಹೆಣ್ಣು ಸಂಸಾರ ಒಡೆಯಲು ಮತ್ತು ಕುಟುಂಬ ಸದಸ್ಯರ ನಡುವೆ ಜಗಳಕ್ಕೆ ಕಾರಣರಾಗಿದ್ದಾರೆ. ಅವಳ ಸುಳ್ಳುಗಳು ಸಂಗಾತಿಯನ್ನು ಪ್ರಚೋದಿಸಿ ಜಗಳವನ್ನು ತರಬಹುದು. ಇನ್ನು ಮೋಸಗಾತಿ. ಮೋಸಗಾತಿ ಎಂದರೆ ದ್ರೋಹ ಮತ್ತು ಇತರರನ್ನು ತನ್ನ ಸ್ವಂತ ಲಾಭಕ್ಕಾಗಿ ಬಳಸಿಕೊಳ್ಳುವ ವ್ಯಕ್ತಿತ್ವದ ಹುಡುಗಿ. ಅವಳು ತನ್ನನ್ನು ತನ್ನ ಕುಟುಂಬವನ್ನು ಒಟ್ಟಿಗೆ ನೋಡುವುದಿಲ್ಲ. ಮೋಸ ಮಾಡುವ ಹುಡುಗಿಯ ಪ್ರಾಮಾಣಿಕತೆಯನ್ನು ನಿರೀಕ್ಷಿಸುವುದು ಮೂರ್ಖತನ. ಅಂತಹ ಹುಡುಗಿಯರ ಜೀವನದಲ್ಲಿ ಪ್ರವೇಶ ಮಾಡಲು ಪ್ರಾರಂಭಿಸಿದರೆ ನಿಮ್ಮ ಎಲ್ಲವನ್ನೂ ನಾಶ ಮಾಡುತ್ತಾಳೆ. ಆಕೆಯ ಮೇಲೆ ಮಿತಿಗಳನ್ನು ಹೇರಬೇಕು ಮತ್ತು ಪ್ರಾರಂಭದಲ್ಲಿ ಆಕೆಯ ಆಟ ಟೋಪಗಳನ್ನು ನಿಲ್ಲಿಸಬೇಕು. ಒಂದು ವೇಳೆ ಇಂತಹ ಹುಡುಗಿಯನ್ನು ನೀವು ಈಗಾಗಲೇ ಮದುವೆಯಾಗಿ ದಾಂಪತ್ಯ ಜೀವನದಲ್ಲಿ ಪಡಬಾರದ ಕಷ್ಟವನ್ನು ಅನುಭವಿಸುತ್ತಿದ್ದರೆ ಯಾವುದಕ್ಕೂ ಯೋಚನೆ ಮಾಡಬೇಡಿ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದೇ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತ ಮತ್ತು ಉಚಿತ ಪರಿಹಾರವನ್ನು ಮಾಡಿಕೊಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.